ಅಯ್ಯೋ, ಸೀಟ್ ಬಿಡ್ತು. ಇನ್ನೊಂದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮ ಪಾಪುಗೆ ಬೋಳ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. I mean, ಇವತ್ತು ನಮ್ಮ ಪಾಪುಗೆ ಮುಡಿ ಇದೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದು ನನ್ನ ಗಂಡನ ಮನೆ ದೇವರಿಗೆ ಮುಡಿ ಕೊಟ್ಟಿದ್ವಿ ತಿರುಪತಿಗೆ. I think ಒಂದು 8 ಟು 9 ಮಂತ್ಸ್ ಆಗಿದೆ ಅಂದ್ಕೊತೀನಿ. 1 ಇಯರ್ ಬರ್ಡೇ ಇತ್ತಲ್ಲ ಫ್ರೆಂಡ್ಸು, ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮುಡಿ ಕೊಡಿಸಿದ್ವಿ. ಆ ಕ್ಲಿಪ್ ಕೂಡ ನಾನು ಈ ವಿಡಿಯೋದಲ್ಲೇ ಆ್ಯಡ್ ಮಾಡ್ತೀನಿ, ನೀವು ವಿಡಿಯೋ ನೋಡಬಹುದು.
ಕೂದ್ಲಿಲ್ವಾ ಮೊನ್ನೆ ನಿನಗೆ? ಏರಲ್ಲ.
ಮಾಮಿ ಕೊಟ್ಟೆ.
ಮಾಮಿ ಕೊಟ್ಬಿಟ್ರಾ?
ಮಾಮಿ ಕೊಟ್ಟೆ.
ಆ? ಇಲ್ವಾ? ಮತ್ತೇನಾಯ್ತು? ಇಲ್ವಾ? ಹೇರಿಲ್ಲ, ಹೇರು ಇಲ್ವಲ್ಲ?
ನನ್ನ ಮಗಳು ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ ಹೇರಲ್ಲಿ. ಆ್ಯಕ್ಚುಲಿ ಕೂದಲು ಇಲ್ಲದೆ ಹೇಗೆ ಕಾಣಿಸ್ತಾಳೋ ಅನ್ನೋದು ಗೊತ್ತಿಲ್ಲ ನನಗೆ. ನನಗೆ ಆ್ಯಕ್ಚುಲಿ ಅವಳು ಕೂದಲಲ್ಲಿ ನೋಡೋಕ್ಕೆ ತುಂಬ ಇಷ್ಟ, ಬಟ್ ಮುಡಿ ಆದ್ಮೇಲೆ ಹೇಗೆ ಕಾಣಿಸ್ತಾಳೋ ನೋಡಬೇಕು. I think ನನ್ನ ಮಗಳಿಗೆ ಫಸ್ಟ್ ಮುಡಿ ಇದ್ದಾಗ 1 ಇಯರ್ 2 ಮಂತ್ಸ್ ಆಗಿತ್ತು ಅನಿಸುತ್ತೆ. ಸೊ ಈಗ ಅಕ್ಟೋಬರ್ ಬಂದರೆ 2 ಇಯರ್ಸ್ ಆಗುತ್ತೆ. ಸೊ ನನ್ನ ಮಮ್ಮಿ ಮನೆ ದೇವ್ರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ, because birthday time ಅಷ್ಟರೊಳಗೆ ಹೇರ್ ಬಂದಿರುತ್ತಲ್ಲ, ಸೊ ಹಾಗಾಗಿ ಚೆಂದ ಕಾಣಿಸ್ತಾಳೆ ಅಂತ ಹೇಳಿ ಈಗಲೇ ಮುಡಿ ಕೊಡ್ಸೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ನಮ್ಮ ಮಮ್ಮಿ ಮನೆ ದೇವ್ರು ಬಂದು ತಾಂಡವೇಶ್ವರ, ಅದು ಬಂದು ಮಂಡ್ಯದ ಹತ್ರ ಇದೆ.
ಚೀಟಿ ಇಸ್ಕೊಂಡ.
ಹ್ಞೂ ಹ್ಞೂ, ಇಲ್ಲ, ಆ ಥರ ಐತೆ.
ನಿಮ್ಮ ಅಮ್ಮನ ಹತ್ರ. ಯಾವ ಊರಿದು? ಇನ್ನೇನು ಎಲ್ಲೋ ಬೇರೆ ಕಡೆ ಮಾಡ್ತಾ ಇದ್ದೀನಿ.
ಯಾವ ದೇವಸ್ಥಾನ, ಯಾವ ದೇವಸ್ಥಾನ ಅಂತ ಈಗ ಬೇರೆ ಇನ್ನೂ ಒಂದು ದೇವಸ್ಥಾನ ಇರಬೇಕು, ಅಲ್ಲಿ ಮಾಡ್ತಾನೆ ಯಾವುದೋ ಮಗಳು ಕಾಕಿ.
ಜಸ್ಟ್ ಅವಯ್ಯ ಈಗ ಮಾಡಿಸ್ಕೊಂಡ ಸೀದಾ ಬಂದ್ಬಿಟ್ಟು.
ಈಗ ಮಾಡಿಸ್ಕೊಂಡು ಸ್ನಾನ ಮಾಡ್ಕೊಂಡು ಈಗ ಹೋಯ್ತಾ ಇದ್ದಿದ್ದು ಅವ್ನು ಮಾಡ್ಬಿಟ್ಟು.
ಕೋಣೆ ಟಕ್ಕು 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 ಟಕ್ಕು.
ಏಯ್.
ಆಯ ಬುದ್ಧಿ. ಚಿನ್ನು ಇಲ್ಲೇ ಸ್ಮೈಲ್ ಸ್ಮೈಲ್ ಸ್ಮೈಲ್. ನಕ್ಬಿಡು ನಕ್ಬಿಡು. ಬುಧವಾರ ಅಮಾವಾಸ್ಯೆ ಅಲ್ವಾ ಇವತ್ತು?
ನವಿ ಬಾಯ್ಲಿ.
ನಾಳೆ ಹೊಡಿಬೋದಾ?
ಮುದ್ದು ಮುದ್ದು ಬಾಯ್ಲಿ.
ಇವತ್ತು ಹೊಡ್ಬಿಡ್ಬೇಕಾ? ಅದಕ್ಕೆ ಕೇಳಕ್ಕೆ ಹೇಳಿದ್ರು.
ಬಾಯ್ಲಿ ಬಾಯ್ಲಿ.
ಹೊಡಿಬೋದಾ?
ಈ ಕಡೆಯಿಂದ ಬಾಯ್ಲಿ.
ಸರಿ ಬುದ್ಧಿ, ಆಯ್ತು.
ಬಾಯ್ಲಿ ಈ ಕಡೆಯಿಂದ ಬಾ. ಹಾಯ್ ಮಾಡು. ಹೇರ್ ಎಲ್ಲಿದೆ ತೋರಿಸು ನಿಂದು.
ಹಾಯ್ ಫ್ರೆಂಡ್ಸ್ ಅನ್ನು.
ಚಿನ್ನು, ನಿನ್ ಕೂದಲೆಲ್ಲ ಮೊನ್ನೆ ಅಲ್ಲಿದ್ಯಾ?
ಹಲೋ.
ನೀನು ಸ್ವಲ್ಪ ಹೊತ್ತು ಬೋಳ ಹಾಕ್ತೀಯಲ್ಲ ನೀನು, ಸ್ವಲ್ಪ ಹೊತ್ತು ಬೋಳ ಹಾಕ್ತೀಯಲ್ಲ.
ಅಕ್ಕ, ಇವತ್ತು ಹೊಡಿಬೋದಂತೆ. ಇವತ್ತು ಹೊಡೆದ್ಬಿಡಿ, ನಾಳೆ ಹೊಡಿಬೇಡಿ ಅಂತ.
ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಪಾಪುಗೆ ಮುಡಿ ಕೊಡಬೇಕಾದ್ರೆ ಹೇಗೋ ಏನೋ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ತುಂಬ ಅಳ್ತಾಳೆ ಅಂತ ಅಂದ್ಕೊಂಡಿದ್ವಿ. ಬಟ್ ನೀವು ನಂಬಲ್ಲ, ತುಂಬ ಸೈಲೆಂಟಾಗಿ ಕೂತಿದ್ಲು. ನೀವು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಒಂಚೂರು ಚೂರು ಅಳ್ಳಿಲ್ಲ ಅವಳು. ತುಂಬ ಸೈಲೆಂಟಾಗಿ ಕೂತ್ಕೊಂಡು ಮುಡಿ ಮಾಡಿಸ್ಕೊಂಡ್ಲು. ನವಿ ಕೂದಲಿಲ್ಲ
ಮಾಮಿ ಮಾಮಿ ಕೊಟ್ಬಿಟ್ಟೆ. ಮಾಮಿ ಯಾವಾಗ ಮಾತಾಡ್ಸ್ಬಿಡೋಣ ನಾನು. ಓಕೆ, ಮಾತಾಡ್ಸ್ಬಿಡೋಣ ನಾನು.
ಬೋಳ ಮಾಡಿಸ್ಬಿಟ್ವಾ ನಿನ್ನ?
ಹ್ಞೂ ಅಂತ ಅಲ್ಲ, ಕರ್ರು ಕುರ್ರು ಅಂದಂಗೆ ಕೂತ್ಕತ್ತಲ್ಲ ಸುಮ್ಮನೆ.
ಹೂನಾ?
ಸಾನುಗಾನು ಹೆಂಗ್ ಮಾಡಿದ್ರು ಮೇಲ್ಕೋಟೆಯಲ್ಲಿ
ಏನು ಎದ್ದು ಓಡೋಗೋದೊಂದು ಬಾಕಿ. ಏನು ಅಲ್ಲಿಗೆ
ಅವರು.
ಅವರು ಅವ್ರು ಮಾಡಿದ್ರು ಅಂತ.
ಓ ಪಾಪ.
ಹೋದ್ರಾ? ನಾವು ಹೋಗೋದ ಇದು ಹಾಕಬಿಟ್ಟು.
ಮುಡಿ ಎಲ್ಲ ಆದಮೇಲೆ ನಮ್ಮ ಹತ್ರ ಬರಲೇ ಇಲ್ಲ ಫ್ರೆಂಡ್ಸ್. ಅವ್ರ ಪಪ್ಪನೇ ಹಿಡ್ಕೊಂಡಿದ್ಲು. ಸೊ ಅವ್ರ ಪಪ್ಪನೇ ಎಲ್ಲ ರೆಡಿ ಮಾಡ್ತಾಯಿದ್ರು ಅವಳನ್ನ. ಆ್ಯಕ್ಚುಲಿ ಬೋಳ ಆದಮೇಲೂ ನನ್ನ ಮಗಳು ತುಂಬ ಚೆನ್ನಾಗೇ ಕಾಣಿಸ್ತಿದ್ದಾಳೆ ಅಲ್ವಾ ಫ್ರೆಂಡ್ಸ್, ನೀವೇ ಹೇಳಬೇಕು.
ಬಿಡಿ ಬಿಡಿ, ಬೀಳ್ತಾಳೆ ಬೀಳ್ತಾಳೆ ಬಿಡಿ ಅವಳ.
ಮಾಮಿ ಕೈ ಮುಗಿ ಮನೆ, ಮಾಮಿ ಕೈ ಮುಗಿ. ಮಾಮಿ ಒಳ್ಳೇದು ಮಾಡಪ್ಪ. ಅಡ್ಬೀಳು ಮಾಮಿಗೆ. ಹ್ಞೂ,
ಹಂಗೆ ಜಾಣ.
Very good. ನಾವು ಮನೇಲಿ ಡೈಲಿ ಪೂಜೆ ಮಾಡ್ತೀವಲ್ಲ ಫ್ರೆಂಡ್ಸು, ಹಾಗಾಗಿ ಮಾಮಿ ಕೈ ಮುಗಿ ಅಂತ ಹೇಳಿದ್ರೆ ಕೈ ಮುಗಿತಾಳೆ. ಆ್ಯಕ್ಚುಲಿ ಅದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ನಮಗೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು ಫ್ರೆಂಡ್ಸ್.
ಪೂಜೆ ಮಾಡೋದ
ಶಕ್ತಿ. ಅವ್ವ ಅವ್ವ, ಇಲ್ಲಿ ಚಿನ್ನ.
ಮುದ್ದು ಇಲ್ಲೇ, ಚಿನ್ನಮ್ಮ ಇಲ್ಲೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಂಗಾರಿ, ಬಾ ಈಗ. ಆತು ಬಾಮನ. ಇನ್ನೊಂದು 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 ಹಂಗೆ.
ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಆ್ಯಕ್ಚುಲಿ ಪೂಜಾರು ಬಂದು ಹೂವಿನ ಹಾರ ಕೊಟ್ಟಿದ್ರು. ಸೊ ಕಾರ್ಗೆ ಹಾಕೋಣ ಅಂತ ಹೇಳಿ ಕಾರ್ಗೆ ಹಾಕ್ತಾಯಿದ್ವಿ.
ಆಗ್ಲಿಲ್ಲ, ಆಗ್ಲಿಲ್ಲ ಅಂದ್ರೆ ಹ್ಞೂ.
ಸೊ ಇದೆಲ್ಲ ಆದಮೇಲೆ ನಮ್ಮ ಮಮ್ಮಿ ತಿಂಡಿ ತಂದಿದ್ರು. Because late ಆಗುತ್ತೆ ಅಂತ ಹೇಳಿ ಮನೇಲಿ ಯಾರೂ ತಿಂಡಿ ಮಾಡಿರಲಿಲ್ಲ.
ತಿನ್ನು.
ಸೊ ಹಾಗಾಗಿ ದೇವಸ್ಥಾನದಲ್ಲೇ ಕೂತ್ಕೊಂಡು ಎಲ್ಲರೂ ತಿಂಡಿ ಮಾಡಿದ್ವಿ. ಆ್ಯಕ್ಚುಲಿ ಕೈ ತುತ್ತು ತಿಂದ್ವಿ, ತುಂಬಾ ಚೆನ್ನಾಗಿತ್ತು.
ಚಿನ್ನಮ್ಮ.
ಆ ಫೀಲ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ಹೋಗು ಚಿನ್ನ, ಹೋಗು.
ನಾವೀಗ ಸೇರೋದೇ ಅಪರೂಪ ಫ್ರೆಂಡ್ಸು. ಹಾಗಾಗಿ ಹೊರಗಡೆ ಬಂದಾಗ ಈ ಥರ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನೀನು ಅಕ್ಕಲ ಬಡಿಯೋದು ಬೇಕಾ?
ಬೇರೆ ಊರಿಗೆ ಕರ್ಕೊಂಡೋಯ್ತೀಯ.
ಇಷ್ಟ ಸಾಕಾ? ಹಾ, ಬಿಡು, ಮಡಗ್ತೀನಿ ಕೊಡು. ಇಲ್ಲಿ ಮಡಗದ.
ಆಲೆ ಮನೆ.
ಹೋಗೋದು.
ಈಗ ಒಂದು ಇಲ್ಲೊಂದು ಆಯ್ತಾಳೆ ಆಲೆ ಮನೆ.
ಆಳೆ ಮನೆ ಹಂಗಂದ್ರೆ
ಆಲೆ ಮನೆ ಆ ಕಪ್ಪಂದು
ಆಲೆ ಮನೆ
ಹಾ ಹಾ ಹಾ, ಹಳೆ ಮನೆ.
ಹೋಗ್ತಾ ಆನ್ The way ನಮ್ಮ ಮಮ್ಮಿನ ಡ್ರಾಪ್ ಮಾಡಿದ್ವಿ ಮನೆಗೆ.
ಬೆಲ್ಲ ಮಾಡ್ತಾರೆ.
ಆ್ಯಕ್ಚುಲಿ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆ ಮುಂದೆ ಎಷ್ಟು ಗಿಡಗಳಿವೆ ಅಂತ.
ಸ್ಟಾರ್ಟ್. ಕಾರಲ್ಲಿ ಹೋಗೋದ ನಾವು, ಕಾರಲ್ಲಿ.
ಆ್ಯಕ್ಚುಲಿ ನಮ್ಮ ಮಮ್ಮಿಗೆ ಎಷ್ಟು ಜನ ಮಕ್ಕಳಿದ್ದಾರೆ ನೋಡಿ ಫ್ರೆಂಡ್ಸ್.
ಹಾ, ಹೋಗು, ಇಲ್ಲ ಇರು, ಬೇಡ ನೀನು ಅಲ್ಲೇ ಇರೋ, ಹೋಗು ನಿಮ್ಮ ಅಮ್ಮನ್ ಇಸ್ಕೊಳ್ಳಿ.
ಏನಪ್ಪ ಹೀಗೆ ಹೇಳ್ತಿದ್ದಾಳೆ ಅಂತ ಅನ್ಕೊತಿದ್ದೀರಾ? ಹೌದು, ಆ್ಯಕ್ಚುಲಿ ನಮ್ಮಮ್ಮ ಗಿಡಗಳನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊತಾರೆ.
ಸರಿ, ನೀವೇ ಮಡಿಕೊಳ್ಳಿ ಹೇಳು.
ಅಯ್ಯೋ, ಏನೋ ಚಿನ್ನ.
ಸಾಕು, ಅಲ್ಲೇ ಹೋಗು ಹೋಗು, ನಿಮ್ಮ ಅಜ್ಜಿ ಹತ್ರ ಹೋಗು.
ನಾನು ಅದನ್ನು ಒಂದಿನ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್.
ಬಾಯ್. ಇದೇನೋ ಕಾರೊಳಗೆ ಬರೋರ್ ಜೊತೆ ಬರ್ತಿದ್ಲು, ಇವತ್ತು ಕಾರಿನ
ಆ್ಯಕ್ಚುಲಿ ತುಂಬ ಗಿಡಗಳಿದೆ, ನೀವು ವೀಡಿಯೋದಲ್ಲಿ
ಬಾಕ್ಲಾಕಿ ಮೂವ್ ಮಾಡ್ತೀನಿ ನೋಡು.
ಬಾಕ್ಲಕ್ಕ ಹಾಕಕ್ಕ ನೋಡೋದ.
ನೋಡ್ತಾ ಇರ್ಬೋದು, ಬಟ್ ಒಳಗೆ ಇನ್ನೂ ತುಂಬ ಇದೆ. ಸೊ ಅದನ್ನು ನಾನು ಒಂದಿನ ವ್ಲಾಗ್ ಮಾಡ್ತೀನಿ.
ಬಾಯ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಮನೆಗೆ ಬಂದರೂ ಕೂಡ ಅವ್ರ ಪಪ್ಪನ ಹತ್ರನೇ ಕೂತ್ಕೊಂಡಿದ್ದಾಳೆ. ಅವ್ರ ಪಪ್ಪ ಮನೇಲಿ ಇದ್ದರೆ ಸಾಕು ಫ್ರೆಂಡ್ಸ್, ಅವ್ರ ಹಿಂದೆನೇ ಸುತ್ತುತ್ತಾ ಇರ್ತಾಳೆ. ಸೊ ಅವ್ರು ವರ್ಕ್ ಮಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ, ಅವ್ರ ಮುಂದೆನೇ ಕೂತ್ಕೊಂಡಿದ್ದಾಳೆ. ಎಸ್, ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you. ಸೋಲು ಕನಸಲ್ಲಿ ಇರಲಿ, ಗೆಲುವು ಮನಸ್ಸಲ್ಲಿ ಇರಲಿ, ನಗು ಜೀವನದಲ್ಲಿ ಇರಲಿ.